ಹಾಯ್, ಹಲೋ, ನಮಸ್ಕಾರ. Welcome to My Target YouTube channel. ನಾನು ನಿಮ್ಮ ಪ್ರೀತಿಯ ನಲಿಕಲಿ ಮಾಸ್ತರ್ ನಾಗರಾಜ್ ಸರ್. ಸ್ನೇಹಿತರೆ, ಯಾರೆಲ್ಲ ಇಲ್ಲಿ ರೈಲ್ವೆ ಈ ಒಂದು ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಸೇರ್ಬೇಕಂತಿದ್ರಲ್ಲ, ಅವರಿಗೆ ಬಹಳ ಅದ್ಭುತವಾದಂತಹ ಅವಕಾಶ ಇಲ್ಲಿ ಬಂದದ. ಸೊ ಏನದ? ಸೊ RRB Group D ನೇಮಕಾತಿ 2026 ಅಲ್ಲಿ ಪ್ರಾರಂಭವಾದಂತಹ ಈ ಒಂದು ಬೃಹತ್ ಮಟ್ಟದ ನೇಮಕಾತಿ ಯಾವ್ರಿ ಸರ್? ಏನೇನದ ನ್ಯೂಸ್ ಅಂತಂದ್ರ, ಇಲ್ಲಿ ಒಟ್ಟು ಹುದ್ದೆಗಳು 22,000 ಹುದ್ದೆಗಳು ಇರ್ತಾವ. ಎಷ್ಟು? 22,000 ಹುದ್ದೆಗಳಿರ್ತಾವ. ಸೊ ಇದು RRB Group ಡಿಗೆ ನಾವು ಏನ್ ಕಲ್ತಿರ್ಬೇಕು ಮಾಸ್ತರ? SSLC ಕಲ್ತಿರ್ಬೇಕು ಸಾಕಾರ, ಮತ್ತ ITI, ಯಾವುದು ITI ಕಲ್ತಿರ್ಬೇಕು, ರೈಟ್? ಸೊ ಇಲ್ಲಿ SSLC ಮತ್ತು ITI ಕಲ್ತಂತಹ ಎಲ್ಲಾ ಸ್ಪರ್ಧಾರ್ಥಿಗಳಿಗೆ ಬಹಳ ಅದ್ಭುತವಾದಂತಹ 22,000 ಹುದ್ದೆಗಳು ಇಲ್ಲಿ ಇರ್ತಾವ. ಸೊ ಯಾವುದು RRB Group D ಅಂತ ನಾವು ಕರಿತಾ ಹೋಗ್ತಾ ಇರ್ತೀವಿ, ರೈಟ್? ಸೊ ಇಲ್ಲಿ ನೋಡ್ರಿ ಸರ, ಹಂಗಾದ್ರೆ ನನಗೆ ವಯಸ್ಸು ಎಷ್ಟಿದ್ರ ನಡೀತದ ರೀ ಸರ? 18ರಿಂದ ಹಿಡ್ಕೊಂಡ 33. ಏನು? 18ರಿಂದ ಹಿಡ್ಕೊಂಡ 33. ಮತ್ತೇನಪ್ಪಾ ಅಂತಂದ್ರ ಇಲ್ಲಿ OBC ಆಗಿರ್ಬೋದು, SC ST ಆಗಿರಬಹುದು, ಸಡಿಲಿಕೆ ಇರ್ತದ. ಸೊ ಅದನ್ನ ನೋಡಪ್ಪ, ನೋಟಿಫಿಕೇಶನ್ ನೋಡ್ಕೋಬಹುದು, ಇಲ್ಲಿ ಇರ್ತಕ್ಕಂತಹ ವೆಬ್ಸೈಟ್ ಅನ್ನ ಚೆಕ್ ಮಾಡಿ, ರೈಟ್? ಮತ್ತ ಅರ್ಜಿಯನ್ನ ಪ್ರಾರಂಭಿಸ್ತಕ್ಕಂತಹ ಒಂದು ದಿನಾಂಕ ಯಾವಾಗ ಅರ್ಜಿಯನ್ನ ನಾನು ಹಾಕ್ಬೋದು ಮಾಸ್ತರ ಅಂತಂದ್ರ, ಇಲ್ಲಿ ನೋಡ್ತಮ್ಮ, ಅರ್ಜಿಯನ್ನ ನೀನ 31/1, ಹೌದಾ? ಸೊ 31/1ರಿಂದ ಅರ್ಜಿಯನ್ನ ಚಾಲೂ ಮಾಡಿರ್ತಾರ. ಸೊ ಅವಾಗ ನೀವು ಅಪ್ಲಿಕೇಶನ್ ಹಾಕ್ಬೇಕು. ಮತ್ತು ಕೊನೆಯ ದಿನಾಂಕ 2/3/2026, 2/3/2026 ಕೊನೆಯ ದಿನ. ಇಂದಲ್ಲ ನಾಳೆ ಹಾಕ್ತೇನೆ, ನಾಡ್ದು ಹಾಕ್ತೇನೆ, ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಹಾಕ್ತಾನೆ, ಅಮಾಶೆ ಐತಿ, ಹುಣಿಮೆ ಐತಿ, ಚಲೋ ದಿನ ನೋಡಿ ಹಾಕ್ತಾನ ಅಂತ ಕೂತಿ ಸರವರ ಕೈ ಕೊಡ್ತೈತಿ ತಮ್ಮ. ಆದಷ್ಟು ಲಘುಟ್ ಏನಪ್ಪಾ ಅಂದ್ರ ನಿನ್ನ ಡಾಕ್ಯುಮೆಂಟ್ಸ್ ಅನ್ನ ಕರೆಕ್ಟ್ ಆಗಿ ತಗೊಂಡು ಹೋಗಿ ಇದಕ್ಕ ಅಪ್ಲಿಕೇಶನ್ ಹಾಕ್ಬೇಕಾಗ್ತೈತಿ. ಮತ್ತೆ ಪರೀಕ್ಷೆಯ ಒಂದು ದಿನಾಂಕ, ಒಂದು ಡೇಟ್ ಬಿಟ್ಟಾನ, ತಾತ್ಕಾಲಿಕ ಡೇಟ್ ಇದ. ಸೊ ಯಾವಾಗ ಪರೀಕ್ಷೆಯನ್ನು ನಡೆಸ್ತಾನ ಅಂತಂದ್ರ ಇಲ್ಲಿ ಮೇ ಅಥವಾ ಜೂನ್ 2026 ಅಂತ ಕೊಟ್ಟಾನ. ಮತ್ತೆ ಚೇಂಜ್ ಆದ್ರೂ ಆಗ್ಬೋದು ಸಾಕಾರ, ಏನ ಚೇಂಜ್ ಆದ್ರೂ ಆಗ್ಬೋದು. ಇಷ್ಟು ಮಾಹಿತಿ ಗೊತ್ತಾತ. ಇನ್ನೊಂದು ಸ್ವಲ್ಪ ಮಾಹಿತಿ ಎಕ್ಸ್ಟ್ರಾ ಹೇಳ್ತಾನೆ ನೋಡಿಲ್ಲ. ಏನದ ಅಂತಂದ್ರ ಕ್ವಾಲಿಫಿಕೇಶನ್ ಏನಾಗಿರ್ಬೇಕು ಹೇಳಿ ನಾ ನಿನಗ. ಏನ್ ಕಲ್ತಿರ್ಬೇಕ? 10ನೇಂತೆ SSLC ಕಲ್ತಿರ್ಬೇಕು ತಮ್ಮ, ಹೌದಾ ಸರ? ITI, ಹಾ, ITI ಇದ್ದವ್ರಿಗೆ ಇನ್ನೂ ಬಂಪರ್ ಆಫರ್ ಇದ್ದಂಗಿದೆ RRB Group D ಇದ್ದಾಗ. ಮತ್ತೆ ಇನ್ನೊಂದು ಹೇಳ್ತೇನೆ ನಾನು ನಿನಗ, ಏಜ್ ಒಳಗೆ ಸರ್ ನನಗೆ ಭಾಳ ಸ್ವಲ್ಪ ಡೌಟ್ ಐತ್ರಿ, ನನಗೆ ಕ್ಲಿಯರ್ ಮಾಡ್ರಿ ಅಂತೀರಿ ನೀವು. ಹಂಗಾರ ಕೇಳ್ಬಿಡು ಸಾಕಾರ, ಇಲ್ಲಿ 18ರಿಂದ 33 ಜನರಲ್ದವ್ರ, ಮತ್ತು 18ರಿಂದ ಇಲ್ಲಿ 36 OBC, 18ರಿಂದ 38 SC ST. Very clear ಆಗದ, ಸ್ವಚ್ಛ ಗಚ್ಚ ಪಚ್ಚ ಅಗದಿ ಸ್ವಚ್ಛ ಹೇಳ್ತ ಮ್ಯಾಟ್ರ ತಿಳ್ಕೊಬೇಕು, ಹೋಗಿ ಅಪ್ಲಿಕೇಶನ್ ಹಾಕಬೇಕು. ಮತ್ತೆ ಇಷ್ಟ ಬೇಡ, ಮತ್ತೆ ಎಕ್ಸಾಮ್ದಾಗ ನಾ ಏನೇನು ಓದ್ಬೇಕು ಮಾಸ್ತರ್, ಇಲ್ಲಿ ಒಟ್ಟ ಗೊತ್ತಾಗವತ್ಲ, ಎಲ್ಲ ಹೇಳಾಕತ್ತಿ, ಅಪ್ಲಿಕೇಶನ್ ಹಾಕಾಕತ್ತನು, ಎಕ್ಸಾಮ್ದಾಗ ಹೆಂಗ್ ಇರ್ತೈತಿ ಎಕ್ಸಾಮ್ ಅಂತಂದ್ರ ಇಲ್ಲಿ ನೋಡು, ಎಕ್ಸಾಮ್ ಪ್ಯಾಟರ್ನ್ ಯಾವ ತರ ಇರ್ತೈತಿ ಅಂತಂದ್ರ ಸಾಮಾನ್ಯ ವಿಜ್ಞಾನ, ಏನು ಸಾಮಾನ್ಯ ವಿಜ್ಞಾನ 25 ಕ್ವಶನ್ಸ್, ಅದ್ರ ಜೊತೆಗೆ ಮ್ಯಾಥಮೆಟಿಕ್ಸ್ ಏನಪ್ಪಾ ಅಂತಂದ್ರೆ 30, ರೀಸನಿಂಗ್ದಾಗ 25, ಮತ್ತು ಜನರಲ್ ಅವೇರ್ನೆಸ್ ಮತ್ತು ಪ್ರಚಲಿತ ಘಟನೆಗಳನ್ನು ಸೇರಿ ಇಲ್ಲೇ 20. ಒಟ್ಟ ಟೋಟಲ್ 100 ಇರ್ತಾವ ತಮ್ಮ. ಎಷ್ಟ? ಟೋಟಲ್ 100 ಇರ್ತಾವ. ಸೊ ಇದೆಲ್ಲ ಮಾಹಿತಿಯನ್ನ ಕಲೆ ಹಾಕೊಂಡ ಕುಂತ ಅರ್ಜಿ ಹಾಕಿ ಚಂದಂಗೆ ಒಂದು 2 ತಿಂಗಳು ಕೂತು ಓದಿದಂದ್ರ RRB group D ನೀ ಅಕ್ಕಿ. ಹೌದಾ? ಸೊ ಹಿಂಗಾಗ್ಬೇಕಾದ್ರೆ ಸ್ವಲ್ಪ ಶ್ರಮ ಪಡ್ಬೇಕಾಕೈತಿ, ಅಷ್ಟು ಈಜಿ ಇಲ್ಲ, ಅದನ್ನ ನೀ ಮಾಡ್ಬೇಕಾಕೈತಿ. ಸೊ ಸತತ ಪ್ರಯತ್ನ ಇದ್ರೆ ಯಶಸ್ವಿ ಸಿಕ್ಕ ಸಿಗ್ತೈತಿ. ಯಾವಾಗೆಲ್ಲ ಯಾವುದೇ ರೀತಿಯಾದಂತಹ ಸಮಯವನ್ನು ವೇಸ್ಟ್ ಮಾಡ್ಲಾರ್ದ ಈ ಒಂದು ಮಾಹಿತಿ ಸಿಕ್ಕ ನಂತರ ಇವತ್ತಿಂದ ನೀ ಏನು ಮಾಡ್ಬೇಕಂದ್ರ RRB group ಡಿಗೆ ಅಪ್ಲಿಕೇಶನ್ ಹಾಕಿದ ಮ್ಯಾಲ ಓದ್ತುನು, ಆಮ್ಯಾಲ ಮತ್ತೆ ಓದ್ತುನು, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಓದ್ತುನು, ಎಲ್ಲ ಬಿಟ್ಟು ಯಾವಾಗ ನೋಟಿಫಿಕೇಶನ್ ಆಗೈತಿ, ಯಾವಾಗ ಅರ್ಜಿ ಹಾಕ್ತಿ, ಅವತ್ತಿಂದನ ಈ ಹುದ್ದೆ ನಂದು ಓದಿದಂದ್ರ ಆ ಲಿಸ್ಟ್ನ್ಯಾಗ ನಿನ್ನ ಹೆಸರು ಇರ್ತೈತಿ. ಓಕೆ, ಎಲ್ಲ ಮಾಹಿತಿಯನ್ನು ಶೇರ್ ಮಾಡು, ನಿನ್ನ ಸ್ನೇಹಿತರಿಗೂ ಕಳಿಸು. ಯಾರ್ಯಾರು ಹಾಕಕ್ಕೆ ಎಲಿಜಿಬಲ್ ಅದಾರಲ್ಲ ಎಲ್ಲರೂ ಕೂಡ ಹಾಕ್ರಿ, ಹೋಗಿ ಎಕ್ಸಾಮ್ ಬರೆಯಕ್ಕೆ ಏನೂ ಆಗಂಗಿಲ್ಲ. ಸೊ ಇಂತಹ ಮಾಹಿತಿಗಾಗಿ MY TARGET YouTube ಚಾನಲನ್ನು ಫಾಲೋ ಮಾಡ್ರಿ. ಮತ್ತೇನಪ್ಪ ಅಂತಂದ್ರೆ ಪಕ್ಕಾ ಉತ್ತರ ಕರ್ನಾಟಕ ಭಾಷೆ ಒಳಗೆ ಇರ್ತಕ್ಕಂತಹ ಎಲ್ಲ ನೇಮಕಾತಿಯ ಸುರಿಮಳೆಯನ್ನ ನಾ ತಗೊಂಡ್ ಬರ್ತನು. ನಾ ನಿಮ್ಮ ನಲಿಕಲಿ ಮಾಸ್ತರ್ ನಾಗರಾಜ್ ಸರ್. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಬೋಲೋ ಭಾರತ್ ಮಾತಾ ಕಿ ಜೈ.